ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಗೊಟ್ಟಿಗೆರೆ ವಾರ್ಡಿನ ಪಿಲ್ಲಗಾನಹಳ್ಳಿಯಲ್ಲಿ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ರಾಜ್ಯ ಕಾರ್ಯದರ್ಶಿ ಹಾಗೂ ಮಲೆಮಹದೇಶ್ವರ ಸ್ವಾಮಿಯ ಭಕ್ತ ಮತ್ತು ಸಮಾಜ ಸೇವಕ ಎಂದೇ ಕರೆಯುವ ಧೀಮಂತ ನಾಯಕ ಎಂ ಮಂಜುನಾಥ್ ಅವರು ಗೌರಿ ಗಣೇಶ ಹಬ್ಬಕ್ಕೆ ಸ್ಥಳೀಯ ಮಹಿಳೆಯರಿಗೆ ಬಾಗಿನವನ್ನ ಕೊಡುವ ಮೂಲಕ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ, ಅರ್ಥಪೂರ್ಣವಾಗಿ ಆಚರಿಸಿದರು. ಬಂದಂತಹ ಮಹಿಳೆಯರು ಮಾತನಾಡಿ, ನಮ್ಮಂಥ ಹೆಣ್ಣು ಮಕ್ಕಳಿಗೆ ಆಸರಿಯಾಗಿ, ಕಷ್ಟ ಸುಖಗಳಿಗೆ ಭಾಗಿಯಾಗಿ ಹಲವಾರು ವರ್ಷಗಳಿಂದ ಯಾವುದೇ ಅಧಿಕಾರವಿಲ್ಲದೆ ಸೇವೆಯನ್ನ ಮಾಡುತ್ತಾ ಬಂದಿದ್ದಾರೆ. ಸ್ವಂತ ನಮ್ಮ ಮನೆಯಲ್ಲಿ ಇಂತಹ ಸಹಾಯ ಮಾಡುತ್ತಾರೋ ಇಲ್ಲವೋ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ಅಣ್ಣ ತಮ್ಮಂದಿರ ಇಲ್ಲ, ಇದ್ದರೂ ಕೂಡ ಬಹಳ ದೂರದಲ್ಲಿದ್ದಾರೆ. ನಾವು ಹೋಗುವುದಕ್ಕೂ ಕೂಡ ಆಗದ ಪರಿಸ್ಥಿತಿ ಇದೆ. ಆದರೆ ನಮ್ಮ ಅಣ್ಣನಂತೆ ನಮ್ಮ ತವರು ಮನೆ ಎಂದು ತಿಳಿದು ಇಲ್ಲಿಗೆ ಬಂದು ಬಾಗಿನ ಪಡೆದುಕೊಂಡು ಸಮಾಜ ಸೇವಕ ಮಂಜಣ್ಣನವರ ಬಗ್ಗೆ ಕೊಂಡಾಡಿದ್ದಾರೆ. ಇನ್ನು ಈ ಕಾರ್ಯಕ್ರಮಕ್ಕೆ ಹಲವಾರು ಮುಖಂಡರು ಭಾಗವಹಿಸಿದ್ರು. ಮಂಜಣ್ಣನವರು, ನಾವು ಯಾವುದೇ ಅಧಿಕಾರ ಹಾಗೂ ರಾಜಕೀಯಕ್ಕೋಸ್ಕರ ಕಾರ್ಯಕ್ರಮವನ್ನ ಮಾಡುವುದಿಲ್ಲ. ನಾನು ಕಷ್ಟದಲ್ಲಿ ಬೆಳೆದು ಬಂದೆ. ನನಗೆ ಬಂದಂತಹ ಲಾಭದಲ್ಲಿ ಸ್ವಲ್ಪವಾದರೂ ಬಡ ಜನರಿಗೆ ಸಹಾಯ ಮಾಡುತ್ತೇನೆ. ಬಡವರ ಸೇವೆ ದೇವರ ಸೇವೆ ಎಂದು ನಂಬಿರುವ ವ್ಯಕ್ತಿ ನಾನು ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಕೆಎಸ್ ಅರುಣ್ ಕುಮಾರ್ ಹಾಗೆ ಬಿಎ ಎಲ್ಎಲ್ಬಿ, ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ಹಾಗೂ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮತ್ತು ಕೆಎಂ ಮಂಜುನಾಥ, ರಾಜ್ಯ ಉಪಾಧ್ಯಕ್ಷರು, ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ಮಹಿಳಾ ಅಧ್ಯಕ್ಷರಾದ ಸತ್ಯವತಿ, ಹೀಗೆ ನೂರಾರು ಮಹಿಳೆಯರು ಹಾಗೂ ಸಂಘದ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
गानचतुराय गानप्राणाय गानान्तरात्मने गानोत्सुकाय गानमत्ताय गानोत्सुकमनसे गुरुपूजिताय गुरुदैवताय गुरुकुलस्थायिने गुरुविक्रमाय गुह्यप्रवराय गुरवे गुणगुरवे गुरुदैत्यकलक्षेत्रे गुरुधर्मसताराध्याय।
ನಮಸ್ಕಾರ ಮೇಡಮ್. ಇದು ಹೆಣ್ಮಕ್ಳು ಹುಟ್ಟಿದ ಮನೆ ಇದು. ಪ್ರತಿ ಹೆಣ್ಮಕ್ಳು ಒಂದು ಎಂಟು ವರ್ಷದಿಂದ ನಡ್ಸ್ಕೊಂಬಂದು ಇದು ಎಂಟನೇ ವರ್ಷ. ಬಟ್ ಇವಾಗ ಅಂದರೆ ಹೊಸ ಕುಟುಂಬ ನನಗೊಂದು ಸಿಕ್ಕಿದೆ, ಅರುಣ್ ಸರ್ ಅನ್ನೋದು. ಅಂದರೆ ಹೆಣ್ಮಕ್ಳೆಲ್ಲ ತುಂಬ ಒಂದು ಬಲ, ಅಂದರೆ ಕೋಟಿ ಅದು ಬೆಲೆ ಕಟ್ಟೋಕ್ಕಾಗಲ್ಲ, ಅಷ್ಟೊಂದು ಹೆಣ್ಮಕ್ಳು ನಮ್ಗೆ ಸಿಕ್ಕಿದ್ದಾರೆ. ಇವರೆಲ್ಲ ಸೇರಿ ಇನ್ನೂ ಮುಂದಿನ ವರ್ಷಕ್ಕೆ ಇನ್ನೂ ತುಂಬ ಹೆಚ್ಚಾಗಿ ನಡೆಸ್ಬೇಕಂತ ನನಗೆ ಆಶೀರ್ವಾದ, ದೇವರ ಆಶೀರ್ವಾದ ಇದ್ದರೆ ಇನ್ನೂ ಹೆಚ್ಚಾಗಿ ನಡೆಸ್ತೀವಿ ಅಷ್ಟೇ. ಮೇಡಮ್, ಮನೆ ಕುಟುಂಬದಲ್ಲಿ ನಾವು ಕ ಲೆಕ್ಕ ಮಾಡೋದಕ್ಕಾಗಲ್ಲ. ಇದು ಕುಟುಂಬ, ಯಾರೇ ಬರಲಿ ನಮ್ಮ ಮನೆ ಹೆಣ್ಮಕ್ಳು ಎಲ್ಲಾರನ್ನೂ ನಮ್ಮ ಹೆಣ್ಮಕ್ಳು ಥರನೇ ನಡೆಯುತ್ತೆ. ಪ್ರತಿಯೊಂದು ಇದರಲ್ಲೇ ಅಲ್ಲ, ಏನೇ ಕಷ್ಟ ಬರಲಿ ಏನೇ ಬರಲಿ ಅಣ್ಣ ಅಂತ ಒಂದು ಇದ್ದು ಹನ್ನೆರಡು ಗಂಟೆ ಅಲ್ಲಾಗಲಿ ಫೋನ್ ಮಾಡಲಿ, ಅವ್ರ ಕಷ್ಟ ಜಯ ಮಾಡಿ ಕಳಿಸೋ ಜವಾಬ್ದಾರಿ ನಮ್ಮದು. ನಮ್ಮ ಹಿಂದೆ ಮಾದಪ್ಪ ಇದ್ದಾರೆ, ನಮ್ಮ ಅರುಣ್ ಸರ್ ಇದ್ದಾರೆ, ಸಂಘಟನೆ ಇದೆ, ಜಯ ಮಾಡೇ ಮಾಡ್ತಾರೆ.
ನಮಸ್ಕಾರ, ನನ್ನ ಹೆಸರು ಕೆ ಎಸ್ ಅರುಣ್ಕುಮಾರ್ ಅಂತ, ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಇದ್ದೀನಿ. ಇವತ್ತೇನು ಬನ್ನಾರಘಟ್ಟ ಸಮೀಪ ಇರ್ತಕ್ಕಂಥ ಪಿಲ್ಗನಹಳ್ಳಿ ಗ್ರಾಮದ ಇವತ್ತು ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರಿ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ನಮ್ಮ ರಾಜ್ಯ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ನನ್ನ ಹಿರಿಯರು ಆಗಿರ್ತಕ್ಕಂಥ ಮಂಜಣ್ಣನವರು ಇವತ್ತು ಸುಮಾರು ವರ್ಷಗಳಿಂದ ಒಂದು ಮಲೆ ಮಹದೇಶ್ವರ ಒಬ್ಬ ದೇವರ ಅನುಯಾಯಿಗಳಾಗಿ, ಹಾಗೆಯೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಆಗಿ ಸುಮಾರು ವರ್ಷಗಳಿಂದ ಇಲ್ಲಿ ಸಾಕಷ್ಟು ಬಡ ಒಂದು ಕುಟುಂಬದ ಜನತೆಗೆ ದಿನನಿತ್ಯದೂ ಕೂಡ ಒಂದು ಅನುದಾನ ಮಾಡುವ ಮುಖಾಂತರ, ಹಾಗೆಯೇ ಇವತ್ತು ವಿಶೇಷವಾಗಿ ಗೌರಿ ಮತ್ತು ಗಣೇಶ ಹಬ್ಬದ ಪ್ರಯುಕ್ತ ಇವತ್ತೇನು ಪ್ರತಿ ವರ್ಷ ಸುಮಾರು ಹಲವಾರು ಹೆಣ್ಣು ಮಕ್ಕಳಿಗೆ, ಮಹಿಳೆಯರಿಗೆ ಆ ಕೆಲವ್ರನ್ನ ಗುರುತಿಸಿ, ಇದು ನಿಮ್ಗೆಲ್ಲರಿಗೂ ಕೂಡ ಇದು ನನ್ನ ಮನೆ, ನಿಮ್ಗೆಲ್ಲರಿಗೂ ಕೂಡ ತವ್ರ ಮನೆ ಅಂತ ಹೇಳ್ಬಿಟ್ಟು ಭಾವಿಸ್ಕೋಬೇಕು ಅಂತ ಹೇಳಿ ಅವರಲ್ಲಿ ಸಾಕಷ್ಟು ಹೆಣ್ಮಕ್ಳನ್ನ ಕರೆದು ಒಂದು ವಿಶೇಷವಾಗಿ ಅವರಿಗೆ ಗೌರವ ನೀಡುವ ಮುಖಾಂತರ, ಹಾಗೇನೆ ಅವರಿಗೆ ಒಂದು ಭಾಗ್ಯನ ಕೊಡುವ ಒಂದು ಮುಖಾಂತರ ತವರು ಮನೆಯ ಪ್ರೀತಿ ಮತ್ತು ಒಂದು ಬಾಂಧವ್ಯಕ್ಕೆ ಇವತ್ತು ಅವರು ಕೂಡ ಪಾತ್ರರಾಗಿದ್ದಾರೆ. ಹಾಗಾಗಿ ಇವತ್ತು ಇನ್ನ ಮುಂದಿನ ದಿನಗಳಲ್ಲಿ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೆಣ್ಮ ಏನು ಮಹಿಳೆಯರಿಗೆ ಅವರು ಇದೇ ರೀತಿಯ ಭಾಗ್ಯನ ಕೊಡುವಂಥದ್ದು ಆ ಶಕ್ತಿಯನ್ನ ಆ ಮಲೆ ಮಹದೇಶ್ವರ ದೇವರು ಅವ್ರಿಗೆ ಕರುಣಿಸ್ಲಿ ಅಂತ ಹೇಳ್ತಾ, ಹಾಗೇನೆ ಅವರ ಕುಟುಂಬಸ್ಥರಿಗೂ ಮತ್ತು ವಿಶೇಷವಾಗಿ ಆ, ಇವತ್ತು ಮಂಜಣ್ಣವ್ರಿಗೂ ಇನ್ನೂ ಅತಿ ಒಳ್ಳೆಯ ಆರೋಗ್ಯ ಮತ್ತು ಐಶ್ವರ್ಯ ಕೊಡ್ಲಿ ಅಂತ ಹೇಳ್ತಾ, ನಾನು ಕೂಡ ಎಲ್ಲೋ ಒಂದು ಕಡೆ ನಮ್ಮನ್ನ ಕರೆಸಿ ನಮ್ಮ ಒಂದು ಮುಖೇನ ಈ ಒಂದು ಕಾರ್ಯಕ್ರಮನ ವೀಕ್ಷಿಸ್ಲಿಕ್ಕೆ ವೀಕ್ಷಿಸ್ಲಿಕ್ಕೆ ಹಾಗೆ ನಮ್ಮ ಮುಖಾಂತರ ಎಲ್ಲ ಅವ್ರಿಗೆ ಒಂದು ಏನು ನಮ್ಮನ್ನು ಗುರುತಿಸಿದ್ದಕ್ಕೆ ನಾನು ವೈಯಕ್ತಿಕವಾಗಿ ಅವರಿಗೆ ಬಹಳ ಅಭಿನಂದನೆ ತಿಳಿಸ್ತೇನೆ. ಹಾಗೇನೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಕೂಡ ಅವ್ರ ಜೊತೆ ನಿಂತ್ಕೊಳ್ತೇವೆ. ಇನ್ನು ಮುಂದೆ ಎಲ್ಲಾ ರೀತಿಯಲ್ಲೂ ಕೂಡ ನಮ್ಮ ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಅವರ ಒಂದು ಸಲಹೆಗಳು ಮತ್ತು ಅವರ ಸೂಚನೆ ನಾವು ಕೂಡ ಪಾಲನೆ ಮಾಡ್ಕೊಂಡು ಹೋಗ್ತಾ ಮುಂದಿನ ವರ್ಷದಲ್ಲಿ ಇನ್ನೂ ಅತಿ ಹೆಚ್ಚು ಹೆಚ್ಚಿನ ಮಹಿಳೆಯರಿಗೆ ಇಲ್ಲಿ ಒಂದು ಕಾರ್ಯಕ್ರಮನ ರೂಪೇಣ ಮುಖೇನ ಅವ್ರಿಗೆ ಬಾಗಿನ ಕೊಡುವಂಥದ್ದು ನಾವು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಅಂತ ಹೇಳ್ತಾ ಬಹಳ ಖುಷಿ ಆಗುತ್ತೆ. ಮಂಜಣ್ಣವರೇ, ನಿಮ್ ದಿನನಿತ್ಯ ನಿಮ್ಮ ಅನುದಾನ ಹೀಗೆ ನಡೀಲಿ ಅಂತ ನಾವು ಕೂಡ ಆಶಿಸ್ತೀವಿ. ಇನ್ನು ಇನ್ನೂ ಹೆಚ್ಚಿನ ನಿಮ್ಗೆ ಒಳ್ಳೆ ಆಯಸ್ಸು ಕೊಡ್ಲಿ, ವಿಶೇಷವಾಗಿ ಒಳ್ಳೆ ಆರೋಗ್ಯ ಕೊಡ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಕಡೆಯಿಂದ ತಮ್ಗೆ ಒಂದು ದೇವರ ಹತ್ರ ಪ್ರಾರ್ಥನೆ ಮಾಡೋಕೆ ಇಷ್ಟಪಡ್ತೀವಿ.
ಗಣೇಶ ಗೌರಿ ಗಣೇಶ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಕಾರಣಾಂತರದಿಂದ ಒಂದಿನ ಲೇಟ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಎಲ್ಲ ಅವತ್ತಿನ ದಿವಸ ಅವರು ಹೆಣ್ಮಕ್ಳು ಮನೇಲಿ ಪೂಜೆ ಪುನಸ್ಕಾರ ಮಾಡಿರ್ತಾರೆ. ಇವತ್ತು ಅವ್ರ ಮನೇಲಿ ಇವತ್ತು ಬಾಗ್ನ ಕೊಡ್ತಾ ಇದೀವಿ. ನಮ್ಮೆಲ್ಲ ಮನ್ ಮಕ್ ಹೆಣ್ಮಕ್ಳನ್ನ ಕರ್ದು, ಎಷ್ಟೋ ಜನಕ್ಕೆ ಅಪ್ಪ ಅಮ್ಮ ಇಲ್ಲ, ಮನೇಲಿ ಕರ್ದು ಅರ್ಶಿನ ಕುಂಕುಮ ಅವ್ರು ಇಲ್ಲ. ಮನೆ ನೋಡಿದ್ರಲ್ಲ ಟಿ ವಿಯಲ್ಲಿ ನಿನ್ನೆ ಟಿ ವಿನಲ್ಲಿ ಒಂದು ಹುಡುಗಿಗೆ ಅರ್ಶಿನ ಕುಂಕುಮ ಕೊಟ್ಟಿಲ್ಲ ಅಂತ ತಾಯಿ ಮನೆ ನೇಣಾಕೊಂಡು ಸತ್ತೋಗ್ಬಿಟ್ಟಿದೆ. ಆದ್ರಿಂದ ಎಲ್ಲಾನ ಕರ್ದು ನಮ್ಮ ಮಂಜಣ್ಣವರು, ನನ್ನ ತಮ್ಮನಾದ ಮಂಜಣ್ಣವರು ಎಲ್ಲ ಹೆಣ್ಮಕ್ಳಿಗೆ ಸಂತೋಷ ಆಗ್ಲಿ ಅಂತ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು, ಸೀರೆ ಕೊಟ್ಟು, ಒಳ್ಳೆ ಅಡುಗೆ ಮಾಡಿಸಿದ್ರು, ಊಟ ಮಾಡಿಸಿ ಎಲ್ಲ ಆರಿಗೆ ನಿಮ್ಮ ಅಣ್ಣನೋ ತಮ್ಮನೋ ಎಲ್ಲರ ಆರೈಸಿ ಇವರು ಇನ್ನ ತುಂಬಾ ಜನಕ್ಕೆ ಅಂದ್ರೆ ವರ್ಷ ವರ್ಷ ನೀವು ಇಲ್ಲಿ ಬಂದು ಬಾಗ್ನ ತಗೋಬೇಕು, ಎಲ್ಲರ ಆಶೀರ್ವಾದ ಮಾಡ್ಬಿಟ್ಟು ಹೋಗ್ಬೇಕು.